ಆ ಇದೇ ಒಳ್ಳೆ ಸಮಯ, ಈ ಅಮ್ಮನ್ನ ರೈಲ್ ಹತ್ಸಿ ಬುಟ್ಟಿಗೆ ಹಾಕೊಂಬಿಡ್ಬೋದು. ಆಹಾ, ತಿರುಗ್ಲಿ ಬಿಡವ, ತಿರುಗ್ಲಿ, ಈ ಅಮಾಸೆ ಕಳೆದು ಬಿಡ್ಲಿ. ಆಮೇಲೆ ನೋಡು ಇವನ್ ರಾಜಯೋಗವ. ಇವನ್ ಬದುಕಲ್ಲಿ ಒಬ್ಳು ಚಂದುಳ್ಳಿ ಚೆಲುವೆ ಬತ್ತಾಳೆ, ಚೆಲುವೆ. ಆಮೇಲೆ ಇವನು ಯಾರ ಕೈಗೂ ಸಿಗಕ್ಕಿಲ್ಲ. ಟಾಪು ಟಾಪ್ ಕೊಂಟೋಯ್ತಾನೆ ಟಾಪ್ಗೆ.
ದಸಯ್ಯ, ಹೌದಾ?
ಹ್ಞೂ.
ಅಯ್ಯೋ, ನಿನ್ ಬಾಯಿಗೆ ಸಕ್ಕರೆ ಹಾಕ.
ಅಯ್ಯೋ, ಬಾಯಿಗೆ ಸಕ್ಕರೆ ಹಾಕಂದ್ರಿ, ಬೋನಸಿಗೆ ಏನು ಹಾಕಲ್ವೇ?
ಇರು.
ಅಯ್ಯೋ ನಿನ್ನ
ತಗೋ.
ಯಾವ ದಾಸಯ್ಯ, ನನ್ನ ಟಾಪ್ ಹೋಯ್ತಾನೆ ಅನ್ಬಿಟ್ಟು ನಿಂಗಿನ ಟಾಪ್ ಹತ್ತಿಸ್ಬಿಟ್ಟು ದುಡ್ಡು ವಸೂಲಿ ಮಾಡ್ಬಿಡ್ತೀಯಾ? ಕೊಡೆ ಇಲ್ಲಿ ದುಡ್ಡು.
ಆ ತಿರುಪತಿ ಗುಂಡಿಗೆ ಹಾಕಿದ ದುಡ್ಡು, ದಾಸೈನ ಬೋನಸಿಗೆ ಹಾಕಿದ ದುಡ್ಡು ವಾಪಸ್ ಕೊಟ್ಟರುಂಟೆ?
ಏಯ್
ನಿನ್ನ ಬಿಡೋರು ಉಂಟೆ?
ಆ
ಏ ಕೊಡೆ ಇಲ್ಲಿ.
ಏಯ್, ಅಯ್ಯ ಅಯ್ಯ ಅಯ್ಯ, ಹೋಗು.
ಏ
ಅಯ್ಯ ತಗೋ,
ಹಾ
ಚಂದಾಗಿ ಮೈ ಕೈ ತಿಕ್ಕೊಂಡು ನೀರು ಇಕ್ಕೊಂಡು ಬಾ, ದೇವಸ್ಥಾನಕ್ಕೆ ಹೋಗ್ಬೇಕು.
ಆಯ್ತು.